ಸಾಹೇಬ್ರು Gadag ಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಇನ್ ಮುಂದೆ ಈ ಮೈಕ್ರೋ Finance ಹಾವಳಿಯನ್ನ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ, ತಕ್ಕ ಶಾಸ್ತಿಯನ್ನ ಕಲಿಸ್ತೀವಿ ಅಂತ. ಆದ್ರೆ Gadag ನಲ್ಲೇ ಮತ್ತೆ ಮತ್ತೆ ಸಮಸ್ಯೆ ಆಗ್ತಾ ಇದೆ. ಅಕ್ರಮ ಬಡ್ಡಿ ದಂಧೆಕೋರರಿಗೆ ಕಡಿವಾಣ ಹಾಕುವಂತ ಕೆಲಸ ಫೈನಲಿ ಆಗ್ತಾ ಇದೆ. Gadag ಜಿಲ್ಲೆಯ ಬಡ್ಡಿ ಬಕಾಸುರ ಯಲ್ಲಪ್ಪ ಮಿಸ್ಕಿನ್ ಖಾಕಿ ವಶಕ್ಕೆ. ಈತ ತಲೆ ಮರೆಸ್ಕೊಂಡಿದ್ದ. ಮೂರು ದಿನದ ಮೂರು ದಿನದ ಹಿಂದೆ ಬೆಟಗೇರಿ ಯಲ್ಲಪ್ಪನ ಮನೆ ಮೇಲೆ ರೇಡ್ ಆಗಿತ್ತು. ಈ ಸಂದರ್ಭದಲ್ಲಿ ನೋಡ್ರಿ, ನಲವ ನಾಲ್ಕು ಕೋಟಿ ತೊಂಬತ್ತು ಲಕ್ಷ ನಾಲ್ಕು ಕೋಟಿ ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ನಗದು,
ಐದು ಕೋಟಿ ರೂಪಾಯಿಗೆ ಎರಡು ಸಾವಿರ ರೂಪಾಯಿ ಕಡಿಮೆ
ಕಡಿಮೆ. ಒಂಬೈನೂರ ತೊಂಬತ್ತೆರಡು ಗ್ರಾಮ್ ಚಿನ್ನ, ಒಂದು ಕೆಜಿ ಎಂಟು ಗ್ರಾಮ್ ಕಮ್ಮಿ.
ಹಾ
ಈ ರೇಂಜ್ಗೆ ಅವ್ರ ಮನೆಯಲ್ಲಿ ಕ್ಯಾಶು, ಚಿನ್ನ, ಬೆಳ್ಳಿ ಎಲ್ಲವನ್ನ ಇಟ್ಕೊಂಡಿದ್ರು. ಇಂಥ ಬಡ್ಡಿ ಬಕಾಸುರಿಗೆ ಮೂಗುದಾರ ಹಾಕುವಂತಹ ಕೆಲಸ ಈಗ ಫೈನಲಿ ಪೊಲೀಸರಿಂದ ಆಗಿದೆ. ಈ ಮಿಸ್ಕಿನ್ ಯಲ್ಲಪ್ಪ ಮಿಸ್ಕಿನ್ ಈ Gadag ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿಗೆ ದುಡ್ಡು ಬಿಟ್ಟಿದ್ದ, ಕಿರುಕುಳನ ಕೊಡ್ತಾ ಇದ್ದ ಅನ್ನುವಂಥ ಆರೋಪ ಈತನ ಮೇಲೆ ಕೇಳಿ ಬರ್ತಾ ಇತ್ತು. ಇದು ಕೇವಲ ಒಬ್ಬರಿಬ್ಬರ ಕಥೆ ಅಲ್ಲ. ಈ ರೀತಿ ಮೈಕ್ರೋ Finance ನವರ ಹಾವಳಿಯಿಂದಾಗಿ Gadag ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಭಾರಿ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಮೂಗುದಾರ ಹಾಕುವಂತಹ ಕೆಲಸ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿತ್ತು. ಫೈನಲಿ ಸುಗ್ರೀವಾಜ್ಞೆಯನ್ನು ಕೂಡ ಪಾಸ್ ಮಾಡಿದ್ರು. ಈಗ ಅಸಲಿಗೆ ಈ ವಿಚಾರವನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡು Micro Finance ಸಿಬ್ಬಂದಿ ಏನ್ ಕಿರುಕುಳ ಕೊಡ್ತಾ ಇದ್ದಾರೆ, ಆ ಸಾಲ ಮರುಪಾವತಿಗೆ ರೌಡಿಸಂ ಮಾಡ್ತಾ ಇದ್ದಾರೆ, ಅದಕ್ಕೆ ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಬ್ರೇಕ್ ಬೀಳುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನಾಗೇಂದ್ರ ಬಾಬು,
ಎಸ್ ನೋಡಿ, ಅಲ್ಲಿ ನಗದ್ ನೋಡಿ ಎಷ್ಟು ಬಡ್ಡಿ ತಗೊಂತಾರು. ಮಂಜು ಪತ್ತಾರ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು ಪತ್ತಾರ್ ಈಗ ಹತ್ತು ದಿನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಏನ್ರಿ ಕೋಟಿ ಕೋಟಿ ದುಡ್ಡು ಬಡ್ಡಿ ವಸೂಲಿ ಮಾಡೋದಿಕ್ಕೆ ಬಡ್ಡಿ ಎಷ್ಟು ತಗೋತಿದ್ರ ಹಾಗಾದ್ರೆ ಈತ?
ಹಾರ್ಡ್ ಕ್ಯಾಶ್.
ಎಷ್ಟು ರೂಪಾಯಿಗೆ? ಸಾವಿರ ರೂಪಾಯಿಗೆ ಎಷ್ಟು ಬಡ್ಡಿ ಇವ್ರ ಹತ್ರ?
ಹೌದು ನಾಗೇಂದ್ರ ಬಾಬು, ಏನಂತಂದ್ರೆ Gadag ಬೆಟಗೇರಿ ಅವಳಿ ನಗರದಲ್ಲಿ ಸಾಕಷ್ಟು ಜನರಿಗೆ ಬಡ್ಡಿ ಕೊಡ್ತಾ ಇದ್ದ ಈ ಯಲ್ಲಪ್ಪ ಮಿಸ್ಕಿನ್ ಎನ್ನುವಾತ. ಈತನ ಬಡ್ಡಿ ದಂಧೆ ಎಷ್ಟೊಂದಿತ್ತಂತಂದ್ರೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇತ್ತು. ಇದಕ್ಕೆ ಯಾವುದೇ ರೀತಿಯಿಂದ ದಾಖಲಾತಿಗಳಿಲ್ಲ. ಯಾಕಂತಂದ್ರೆ ಪೊಲೀಸರು ರೇಡ್ ಮಾಡಿದಂಥ ಸಮಯದಲ್ಲಿ ಅವರ ಹದಿಮೂರು ಆ ಮನೆಗಳಲ್ಲಿ, ಅಂದ್ರೆ ಬೇರೆ ಬೇರೆ ಕಚೇರಿ ಆಗಿರ್ಬೋದು, ಮನೆಗಳಲ್ಲಿ ಸುಮಾರು ಹನ್ನೆರಡು ತಂಡಗಳನ್ನು ಮಾಡಿಕೊಂಡು ಕಾರ್ಯಾಚರಣೆ ಮಾಡಿದ್ರು. ಈ ವೇಳೆ ಕಂತೆ ಕಂತೆ ಹಣ ಸಿಕ್ಕಿತ್ತು. ಅದರಲ್ಲಿ ಸುಮಾರು ಐದು ಕೋಟಿಯಷ್ಟು ನಗದುನು ಸಿಕ್ಕಿತ್ತು. ಇದಕ್ಕೆ ಯಾವುದೇ ರೀತಿಯಿಂದ ದಾಖಲಾತಿಗಳಿಲ್ಲ. ಇಷ್ಟೊಂದು ದೊಡ್ಡ ಪ್ರಮಾಣದ ಹಣವನ್ನು ಬ್ಯಾಂಕ್ಗಳ ಮೂಲಕ ಮಾತ್ರ ವರ್ಗಾವಣೆ ಮಾಡಬೇಕಾಗಿತ್ತು. ಆದರೆ ಈತ ಗೋಣಿ ಚೀಲ ಆಗಿರ್ಬೋದು, ಹಿಟ್ಟಿನ ಡಬ್ಬಿ ಆಗಿರ್ಬೋದು, ಟಿಜುರಿ ಆಗಿರ್ಬೋದು, ಲಾಕರ್ನಲ್ಲಿ ಕೂಡ ಸಂಗ್ರಹಣ ಮಾಡಿದ್ದ. ಆದರೆ ಏನು ಮೂರು ಲಾಕರ್ಗಳಿದ್ದು ಒಂದು ಮನೆಯಲ್ಲಿ, ಅದು ಪಾಳು ಬಿದ್ದಂತ ಮನೆ. ಆ ಮನೆಯಲ್ಲಿ ಓಪನ್ ಮಾಡಿದಾಗ ಮೂರು ಲಾಕರ್ನಲ್ಲಿ ಸಾಕಷ್ಟು ಅಮೌಂಟ್ ಸಿಕ್ಕಿತ್ತು. ಆದ್ರೆ ಇದಕ್ಕೆ ತಂಬ್ ಇಂಪ್ರೆಷನ್ ಮಾಡ್ಬೇಕಂತಂದ್ರೆ ಈ ಈತ ಯಾವ ರೀತಿ ಕ್ರಿಮಿನಲ್ ಬುದ್ಧಿ ಉಪಯೋಗಿಸಿದ್ದ ಅಂತಂದ್ರೆ, ಆತನ ಆ ಮನೆಯಲ್ಲಿ ಕೆಲಸ ಮಾಡುವಂತ ಮಹಿಳೆಯ ಒಂದು ತಂಬ್ ಇಂಪ್ರೆಷನ್ ಇಟ್ಟಿದ್ದ. ಅವಳು ಬಂದು ತಂಬ್ ಕೊಟ್ರೆ ಮಾತ್ರ ಇದೊಂದು ಓಪನ್ ಆಗ್ತಾ ಇತ್ತು. ಅದೇ ರೀತಿಯಾಗಿ ಅವನ ಮಗ ವಿಕಾಸ್ ಮಿಸ್ಕಿನ್ ಕೂಡ ಈ ಒಂದು ತಂಬ್ ಇಂಪ್ರೆಷನ್ ಮಾಡಬೇಕಾಗಿತ್ತು. ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಂತೆ ಆತನ ಮಗ ಕೂಡ ಪರಾರಿಯಾಗಿದ್ದ. ಆತನಿಗಾಗಿ ಕೂಡ ವಿಶೇಷ ತಂಡಗಳನ್ನು ಕೂಡಿ ಪರಿಶೀಲನೆ ಕೂಡ ಆತನಿಗೆ ತನಿಖೆ ಅಂದ್ರೆ ಆತನನ್ನು ವಶಕ್ಕೆ ಪಡೆಯಲು ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದದು ಏನಂತಂದ್ರೆ, ಇವಾಗ ಪೊಲೀಸರು ಮಿಸ್ಕಿನ್ ಸೇರಿದಂತೆ ಐದು ಜನರನ್ನು ಇವಾಗ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ರು. ಅದಾದ ನಂತರ ಇವಾಗ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಆತನ ಜನ್ಮ ಜಲಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಷ್ಟೊಂದು ಅಕ್ರಮ ಸಂಪತ್ತು ಎಲ್ಲಿಂದ ಬಂತು, ಇದಕ್ಕೆ ಯಾವುದೇ ರೀತಿ ದಾಖಲಾತಿಗಳಿದ್ದಾವೆ, ಏನಿದಾವೆ ಅಂತೇಳಿ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಆತನ ಒಂದು ಐಷಾರಾಮಿ ಬಂಗ್ಲೆ ಏನಿದೆ ಆ ಬಂಗ್ಲೆಯಲ್ಲಿ ಕೂಡ ಆ ಪರಿಶೀಲನೆ ಕೂಡ ಮಾಡಿದ್ರು. ಹೀಗಾಗಿ ಆತನ ಅಕ್ರಮ ಸಂಪತ್ತಿನ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೂಡ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಆದ್ರೆ ಈ ಪ್ರಮುಖವಾಗಿ ಮೊದಲ ದೂರು ಅಂತಂದ್ರೆ ಒಂದು ಕಲ್ಯಾಣ ಮಂಟಪ ಆಗಿರ್ಬೋದು, ಬೇರೆ ಬೇರೆ ಆಸ್ತಿಗಳನ್ನು ಇಟ್ಟುಕೊಂಡು ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ ಬೆಟಗೇರಿಯ ನಿವಾಸಿಯಾದಂಥ ಅಶೋಕ್ ಗಣಾಚಾರ್ಯವರು ಒಂದು ದೂರು ಕೊಟ್ಟಿದ್ರು. ಆ ದೂರಿನ ಹಿನ್ನೆಲೆಯಲ್ಲಿ ಮಿಸ್ಕಿನ್ ಸೇರಿದಂತೆ ಐದು ಜನರನ್ನು ಬಂಧನ ಮಾಡಿತ್ತು. ಆದ್ರೆ ಇವಾಗ ಆ ಪೊಲೀಸರಿಗೆ ಸಾಕಷ್ಟು ಜನರು ಬಂದು ದೂರು ಕೊಡ್ತಾ ಇದ್ದಾರೆ. ಏನಂತಂದ್ರೆ ನಮಗೂ ಕೂಡ ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ, ಹೀಗಾಗಿ ಈತನ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ. ಇನ್ನೊಬ್ರು ಪ್ರಮುಖವಾಗಿ ಗಮನಿಸಬೇಕಂತಂದ್ರೆ Gadag ನ ಒಬ್ಬರು ಮಾಜಿ ಶಾಸಕರಾದಂತ ಅವರಿಗೆ ಕೂಡ ಚೀಟಿಂಗ್ ಮಾಡಿದ್ದಾರೆ. ಖಾಲಿ ಬಾಂಡ್ ಬರ್ಸ್ಕೊಂಡು ಚೆಕ್ ತೆಗೆದುಕೊಂಡು ಆತನಿಗೆ ಚೀಟಿಂಗ್ ಮಾಡಿದ್ದಾರೆ. ಆ ಬಗ್ಗೆನೂ ಕೂಡ ಪೊಲೀಸರಿಗೆ ದೂರು ನೀಡಿದ್ದಾರೆ. ಹೀಗಾಗಿ ಒಂದೊಂದು ಒಬ್ಬ ಒಬ್ಬೊಬ್ಬರಾಗಿ ಇವಾಗ ಆ ಮಿಸ್ಕಿನ್ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ನಾವು ಕೂಡ ಈತನ ಕಿರುಕುಳಕ್ಕೆ ಒಳಗಾಗಿದ್ವಿ, ನಾವು ಲಕ್ಷಾಂತರ ರೂಪಾಯಿ ಹಣವನ್ನು ಕಳೆದುಕೊಂಡಿದ್ವಿ, ಈಗ ನಮಗೆ ನ್ಯಾಯ ಕೊಡ್ಬೇಕಂತೇಳಿ. ಆದ್ರೆ ಪೊಲೀಸರು ಸಮಗ್ರವಾಗಿ ತನಿಖೆ ಮಾಡ್ತಾ ಇದ್ದಾರೆ.
ಓಕೆ,
ಯಾಕಂತಂದ್ರೆ ಐದು ಕೋಟಿ ಹಣ ಯಾವುದೇ ಬ್ಯಾಂಕ್ಲಿಂದ ವ್ಯವಹಾರ ಇಲ್ಲದೆ ನೇರವಾಗಿ ಕಪ್ಪು ಹಣದ ರೀತಿಯಲ್ಲಿ ಇಷ್ಟೊಂದು ಅಮೌಂಟ್ ಎಲ್ಲಿಂದ ಬಂತು, ಏನೇನು ಬಂತು ಅಂತ ಹೇಳಿ ಇವಾಗ ಸಮಗ್ರವಾಗಿ ತನಿಖೆ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಾಗೇಂದ್ರ ಬಾಬು.
ಸಾಹೇಬ್ರು Gadag ಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಇನ್ ಮುಂದೆ ಈ Micro Finance ಹಾವಳಿಯನ್ನ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ, ತಕ್ಕ ಶಾಸ್ತಿಯನ್ನ ಕಲಿಸ್ತೀವಿ ಅಂತ. ಆದ್ರೆ Gadag ನಲ್ಲೇ ಮತ್ತೆ ಮತ್ತೆ ಸಮಸ್ಯೆ ಆಗ್ತಾ ಇದೆ. ಅಕ್ರಮ ಬಡ್ಡಿ ದಂಧೆಕೋರರಿಗೆ ಕಡಿವಾಣ ಹಾಕುವಂತ ಕೆಲಸ ಫೈನಲಿ ಆಗ್ತಾ ಇದೆ. Gadag ಜಿಲ್ಲೆಯ ಬಡ್ಡಿ ಬಕಾಸುರ ಯಲ್ಲಪ್ಪ ಮಿಸ್ಕಿನ್ ಖಾಕಿ ವಶಕ್ಕೆ. ಈತ ತಲೆ ಮರೆಸ್ಕೊಂಡಿದ್ದ. ಮೂರು ದಿನದ ಮೂರು ದಿನದ ಹಿಂದೆ ಬೆಟಗೇರಿ ಯಲ್ಲಪ್ಪನ ಮನೆ ಮೇಲೆ ರೇಡ್ ಆಗಿತ್ತು. ಈ ಸಂದರ್ಭದಲ್ಲಿ ನೋಡ್ರಿ, ನಲವ ನಾಲ್ಕು ಕೋಟಿ ತೊಂಬತ್ತು ಲಕ್ಷ ನಾಲ್ಕು ಕೋಟಿ ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ನಗದು
ಐದು ಕೋಟಿ ರೂಪಾಯಿಗೆ ಎರಡು ಸಾವಿರ ರೂಪಾಯಿ ಕಡಿಮೆ
ಕಡಿಮೆ, ಒಂಬೈನೂರ ತೊಂಬತ್ತೆರಡು ಗ್ರಾಮ್ ಚಿನ್ನ, ಒಂದು ಕೆಜಿ ಎಂಟು ಗ್ರಾಮ್ ಕಮ್ಮಿ.
ಹಾ
ಈ ರೇಂಜ್ಗೆ ಅವ್ರ ಮನೆಯಲ್ಲಿ ಕ್ಯಾಶು, ಚಿನ್ನ, ಬೆಳ್ಳಿ ಎಲ್ಲವನ್ನ ಇಟ್ಕೊಂಡಿದ್ರು. ಇಂಥ ಬಡ್ಡಿ ಬಕಾಸುರರಿಗೆ ಮೂಗುದಾರ ಹಾಕುವಂತಹ ಕೆಲಸ ಈಗ ಫೈನಲಿ ಪೊಲೀಸರಿಂದ ಆಗಿದೆ. ಈ ಮಿಸ್ಕಿನ್ ಯಲ್ಲಪ್ಪ ಮಿಸ್ಕಿನ್ ಈ Gadag ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿಗೆ ದುಡ್ಡು ಬಿಟ್ಟಿದ್ದ, ಕಿರುಕುಳನ ಕೊಡ್ತಾ ಇದ್ದ ಅನ್ನುವಂಥ ಆರೋಪ ಈತನ ಮೇಲೆ ಕೇಳಿ ಬರ್ತಾ ಇತ್ತು. ಇದು ಕೇವಲ ಒಬ್ಬರಿಬ್ಬರ ಕಥೆ ಅಲ್ಲ. ಈ ರೀತಿ ಮೈಕ್ರೋ ಫೈನಾನ್ಸ್ನವರ ಹಾವಳಿಯಿಂದಾಗಿ Gadag ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಭಾರಿ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಮೂಗುದಾರ ಹಾಕುವಂತಹ ಕೆಲಸ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿತ್ತು. ಫೈನಲಿ ಸುಗ್ರೀವಾಜ್ಞೆಯನ್ನು ಕೂಡ ಪಾಸ್ ಮಾಡಿದ್ರು. ಈಗ ಅಸಲಿಗೆ ಈ ವಿಚಾರವನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಏನ್ ಕಿರುಕುಳ ಕೊಡ್ತಾ ಇದ್ದಾರೆ, ಆ ಸಾಲ ಮರುಪಾವತಿಗೆ ರೌಡಿಸಂ ಮಾಡ್ತಾ ಇದ್ದಾರೆ, ಅದಕ್ಕೆ ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಬ್ರೇಕ್ ಬೀಳುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನಾಗೇಂದ್ರ ಬಾಬು,
ಎಸ್ ನೋಡಿ, ಅಲ್ಲಿ ನಗದ್ ನೋಡಿ ಎಷ್ಟು ಬಡ್ಡಿ ತಗೊಂತಾರು. ಮಂಜು ಪತ್ತಾರ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು ಪತ್ತಾರ್, ಈಗ ಹತ್ತು ದಿನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಏನ್ರಿ ಕೋಟಿ ಕೋಟಿ ದುಡ್ಡು ಬಡ್ಡಿ ವಸೂಲಿ ಮಾಡೋದಿಕ್ಕೆ? ಬಡ್ಡಿ ಎಷ್ಟು ತಗೋತಿದ್ರ ಹಾಗಾದ್ರೆ ಈತ?
ಹಾರ್ಡ್ ಕ್ಯಾಶ್.
ಎಷ್ಟು ರೂಪಾಯಿಗೆ? ಸಾವಿರ ರೂಪಾಯಿಗೆ ಎಷ್ಟು ಬಡ್ಡಿ ಇವ್ರ ಹತ್ರ?
ಹೌದು ನಾಗೇಂದ್ರ ಬಾಬು, ಏನಂತಂದ್ರೆ Gadag ಬೆಟಗೇರಿ ಅವಳಿ ನಗರದಲ್ಲಿ ಸಾಕಷ್ಟು ಜನರಿಗೆ ಬಡ್ಡಿ ಕೊಡ್ತಾ ಇದ್ದ ಈ ಯಲ್ಲಪ್ಪ ಮಿಸ್ಕಿನ್ ಎನ್ನುವಾತ. ಈತನ ಬಡ್ಡಿ ದಂಧೆ ಎಷ್ಟೊಂದಿತ್ತಂತಂದ್ರೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇತ್ತು. ಇದಕ್ಕೆ ಯಾವುದೇ ರೀತಿಯಿಂದ ದಾಖಲಾತಿಗಳಿಲ್ಲ. ಯಾಕಂತಂದ್ರೆ ಪೊಲೀಸರು ರೇಡ್ ಮಾಡಿದಂಥ ಸಮಯದಲ್ಲಿ ಅವರ ಹದಿಮೂರು ಆ ಮನೆಗಳಲ್ಲಿ, ಅಂದ್ರೆ ಬೇರೆ ಬೇರೆ ಕಚೇರಿ ಆಗಿರ್ಬೋದು, ಮನೆಗಳಲ್ಲಿ ಸುಮಾರು ಹನ್ನೆರಡು ತಂಡಗಳನ್ನು ಮಾಡಿಕೊಂಡು ಕಾರ್ಯಾಚರಣೆ ಮಾಡಿದ್ರು. ಈ ವೇಳೆ ಕಂತೆ ಕಂತೆ ಹಣ ಸಿಕ್ಕಿತ್ತು. ಅದರಲ್ಲಿ ಸುಮಾರು ಐದು ಕೋಟಿಯಷ್ಟು ನಗದುನು ಸಿಕ್ಕಿತ್ತು. ಇದಕ್ಕೆ ಯಾವುದೇ ರೀತಿಯಿಂದ ದಾಖಲಾತಿಗಳಿಲ್ಲ. ಇಷ್ಟೊಂದು ದೊಡ್ಡ ಪ್ರಮಾಣದ ಹಣವನ್ನು ಬ್ಯಾಂಕ್ಗಳ ಮೂಲಕ ಮಾತ್ರ ವರ್ಗಾವಣೆ ಮಾಡಬೇಕಾಗಿತ್ತು. ಆದರೆ ಈತ ಗೋಣಿ ಚೀಲ ಆಗಿರ್ಬೋದು, ಹಿಟ್ಟಿನ ಡಬ್ಬಿ ಆಗಿರ್ಬೋದು, ಟಿಜುರಿ ಆಗಿರ್ಬೋದು, ಲಾಕರ್ನಲ್ಲಿ ಕೂಡ ಸಂಗ್ರಹಣ ಮಾಡಿದ್ದ. ಆದರೆ ಏನು ಮೂರು ಲಾಕರ್ಗಳಿದ್ದು ಒಂದು ಮನೆಯಲ್ಲಿ, ಅದು ಪಾಳು ಬಿದ್ದಂಥ ಮನೆ. ಆ ಮನೆಯಲ್ಲಿ ಓಪನ್ ಮಾಡಿದಾಗ ಮೂರು ಲಾಕರ್ನಲ್ಲಿ ಸಾಕಷ್ಟು ಅಮೌಂಟ್ ಸಿಕ್ಕಿತ್ತು. ಆದರೆ ಇದಕ್ಕೆ ತಂಬ್ ಇಂಪ್ರೆಷನ್ ಮಾಡ್ಬೇಕಂತಂದ್ರೆ ಈ ಈತ ಯಾವ ರೀತಿ ಕ್ರಿಮಿನಲ್ ಬುದ್ಧಿ ಉಪಯೋಗಿಸಿದ್ದ ಅಂತಂದ್ರೆ, ಆತನ ಆ ಮನೆಯಲ್ಲಿ ಕೆಲಸ ಮಾಡುವಂತ ಮಹಿಳೆಯ ಒಂದು ತಂಬ್ ಇಂಪ್ರೆಷನ್ ಇಟ್ಟಿದ್ದ. ಅವಳು ಬಂದು ತಂಬ್ ಕೊಟ್ರೆ ಮಾತ್ರ ಇದೊಂದು ಓಪನ್ ಆಗ್ತಾ ಇತ್ತು. ಅದೇ ರೀತಿಯಾಗಿ ಅವನ ಮಗ ವಿಕಾಸ್ ಮಿಸ್ಕಿನ್ ಕೂಡ ಈ ಒಂದು ತಂಬ್ ಇಂಪ್ರೆಷನ್ ಮಾಡಬೇಕಾಗಿತ್ತು. ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಂತೆ ಆತನ ಮಗ ಕೂಡ ಪರಾರಿಯಾಗಿದ್ದ. ಆತನಿಗಾಗಿ ಕೂಡ ವಿಶೇಷ ತಂಡಗಳನ್ನು ಕೂಡಿ ಪರಿಶೀಲನೆ ಕೂಡ ಆತನಿಗೆ ತನಿಖೆ ಅಂದ್ರೆ ಆತನನ್ನು ವಶಕ್ಕೆ ಪಡೆಯಲು ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದದು ಏನಂತಂದ್ರೆ, ಇವಾಗ ಪೊಲೀಸರು ಮಿಸ್ಕಿನ್ ಸೇರಿದಂತೆ ಐದು ಜನರನ್ನು ಇವಾಗ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ರು. ಅದಾದ ನಂತರ ಇವಾಗ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಆತನ ಜನ್ಮ ಜಲಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಷ್ಟೊಂದು ಅಕ್ರಮ ಸಂಪತ್ತು ಎಲ್ಲಿಂದ ಬಂತು, ಇದಕ್ಕೆ ಯಾವುದೇ ರೀತಿ ದಾಖಲಾತಿಗಳಿದ್ದಾವೆ, ಏನಿದಾವೆ ಅಂತೇಳಿ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಆತನ ಒಂದು ಐಷಾರಾಮಿ ಬಂಗ್ಲೆ ಏನಿದೆ, ಆ ಬಂಗ್ಲೆಯಲ್ಲಿ ಕೂಡ ಪರಿಶೀಲನೆ ಕೂಡ ಮಾಡಿದ್ರು. ಹೀಗಾಗಿ ಆತನ ಅಕ್ರಮ ಸಂಪತ್ತಿನ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೂಡ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಆದರೆ ಈ ಪ್ರಮುಖವಾಗಿ ಮೊದಲ ದೂರು ಅಂತಂದ್ರೆ ಒಂದು ಕಲ್ಯಾಣ ಮಂಟಪ ಆಗಿರ್ಬೋದು, ಬೇರೆ ಬೇರೆ ಆಸ್ತಿಗಳನ್ನು ಇಟ್ಟುಕೊಂಡು ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ ಬೆಟಗೇರಿಯ ನಿವಾಸಿಯಾದಂಥ ಅಶೋಕ್ ಗಣಾಚಾರ್ಯವರು ಒಂದು ದೂರು ಕೊಟ್ಟಿದ್ರು. ಆ ದೂರಿನ ಹಿನ್ನೆಲೆಯಲ್ಲಿ ಮಿಸ್ಕಿನ್ ಸೇರಿದಂತೆ ಐದು ಜನರನ್ನು ಬಂಧನ ಮಾಡಿತ್ತು. ಆದರೆ ಇವಾಗ ಆ ಪೊಲೀಸರಿಗೆ ಸಾಕಷ್ಟು ಜನರು ಬಂದು ದೂರು ಕೊಡ್ತಾ ಇದ್ದಾರೆ. ಏನಂತಂದ್ರೆ ನಮಗೂ ಕೂಡ ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ, ಹೀಗಾಗಿ ಈತನ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ. ಇನ್ನೊಬ್ರು ಪ್ರಮುಖವಾಗಿ ಗಮನಿಸಬೇಕಂತಂದ್ರೆ Gadag ನ ಒಬ್ಬರು ಮಾಜಿ ಶಾಸಕರಾದಂಥ ಅವರಿಗೆ ಕೂಡ ಚೀಟಿಂಗ್ ಮಾಡಿದ್ದಾರೆ. ಖಾಲಿ ಬಾಂಡ್ ಬರೆಸ್ಕೊಂಡು ಚೆಕ್ ತೆಗೆದುಕೊಂಡು ಆತನಿಗೆ ಚೀಟಿಂಗ್ ಮಾಡಿದ್ದಾರೆ. ಆ ಬಗ್ಗೆನೂ ಕೂಡ ಪೊಲೀಸರಿಗೆ ದೂರು ನೀಡಿದ್ದಾರೆ. ಹೀಗಾಗಿ ಒಂದೊಂದು ಒಬ್ಬ ಒಬ್ಬೊಬ್ಬರಾಗಿ ಇವಾಗ ಆ ಮಿಸ್ಕಿನ್ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ನಾವು ಕೂಡ ಈತನ ಕಿರುಕುಳಕ್ಕೆ ಒಳಗಾಗಿದ್ವಿ, ನಾವು ಲಕ್ಷಾಂತರ ರೂಪಾಯಿ ಹಣವನ್ನು ಕಳೆದುಕೊಂಡಿದ್ವಿ, ಈಗ ನಮಗೆ ನ್ಯಾಯ ಕೊಡ್ಬೇಕಂತೇಳಿ. ಆದ್ರೆ ಪೊಲೀಸರು ಸಮಗ್ರವಾಗಿ ತನಿಖೆ ಮಾಡ್ತಾ ಇದ್ದಾರೆ.
ಓಕೆ.
ಯಾಕಂತಂದ್ರೆ ಐದು ಕೋಟಿ ಹಣ ಯಾವುದೇ ಬ್ಯಾಂಕ್ಲಿಂದ ವ್ಯವಹಾರ ಇಲ್ಲದೆ ನೇರವಾಗಿ ಕಪ್ಪು ಹಣದ ರೀತಿಯಲ್ಲಿ ಇಷ್ಟೊಂದು ಅಮೌಂಟ್ ಎಲ್ಲಿಂದ ಬಂತು, ಏನೇನು ಬಂತು ಅಂತ ಹೇಳಿ ಇವಾಗ ಸಮಗ್ರವಾಗಿ ತನಿಖೆ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಾಗೇಂದ್ರ ಬಾಬು.